ಗ್ಯಾರಂಟಿ ಯೋಜನೆಗಳನ್ನು ಕೊಡುವ ಮೂಲಕ ಕಾಂಗ್ರೆಸ್ ಸರ್ಕಾರ ರಾಜ್ಯದ ಎಲ್ಲ ಮನೆ ಮನೆಗಳನ್ನು ಮುಟ್ಟಿದ್ದೇವೆ. ಆದರೆ ಬಿಜೆಪಿ ಜನಾಕ್ರೋಶ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಅಪಪ್ರಚಾರ ಮಾಡುತ್ತಿದೆ. ಕಾಂಗ್ರೆಸ್ ಕೆಲಸ ಮಾಡಿಲ್ಲವೆಂಬಂತೆ ಬಿಂಬಿಸುತ್ತಿದ್ದಾರೆ. ಜನರ್ಯಾರೂ ಆಕ್ರೋಶಕ್ಕೊಳಗಾಗಿಲ್ಲ ಎಂದು ಚಳ್ಳಕೆರೆ ಶಾಸಕ ರಘುಮೂರ್ತಿ ಹೇಳಿದರು. ಚಿತ್ರದುರ್ಗದ ಗಾಯತ್ರಿ ಕಲ್ಯಾಣ ಮಂಟಪದಲ್ಲಿಂದು ನಡೆದ ಕಾಂಗ್ರೆಸ್ ನಡೆ ಕಾರ್ಯಕರ್ತರ ಕಡೆ ಕಾರ್ಯಕ್ರಮದಲ್ಲಿ ಮಾತನಾಡಿ, ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ತರಲು ದುಡಿದ ಕಾರ್ಯಕರ್ತರು ಅಧಿಕಾರ ಸಿಗಲಿಲ್ಲ ಎಂಬ ಕಾರಣಕ್ಕೆ ಬೇಸರವಾಗಿದ್ದಾರೆ. ಅವರಿಗೂ ಮುಂದಿನ ದಿನಗಳಲ್ಲಿ ಉತ್ತಮ ಭವಿಷ್ಯ ಹಾಗೂ ಅಧಿಕಾರ ದೊರೆಯಲಿದೆ. ರಾಜ್ಯದ ಮಟ್ಟದಲ್ಲಿಯೂ ಕೂಡ ಸ್ಥಾನಮಾನಗಳನ್ನು ಕೊಡುವ ಕೆಲಸವನ್ನು ಸರ್ಕಾರ ಮಾಡಿದೆ ಎಂದರು.
ಎಲ್ಲರೂ ಅವರಿಗೆ ಗೆಲ್ಲೋದಕ್ಕೆ ನೀವೆಲ್ಲ ಸಹಕಾರ ನೀಡಬೇಕು. ಈ ಒಂದು ರಾಜ್ಯದಲ್ಲಿ ಈಗಿನ ಸಂದರ್ಭದಲ್ಲಿ ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಇದೆ. ಬಿಜೆಪಿ ಸರ್ಕಾರ ಅಲ್ಲಿ ಕೇಂದ್ರದಲ್ಲಿದೆ. ನಮ್ಮ ರಾಜ್ಯದಲ್ಲಿ ನಾವು ಗ್ಯಾರಂಟಿಗಳು ಕೊಡೋದ್ರ ಮುಖಾಂತರ ಇಡೀ ರಾಜ್ಯದಲ್ಲಿ ನಾವೆಲ್ಲರ ಮನೆಗಳನ್ನು ಮುಟ್ಟಿದ್ವಿ. ಆದ್ರೂ ಕೂಡ ಆ ಪಕ್ಷ ಜನಾಕ್ರೋಶ ಅನ್ನೋ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಏನು ನಾವೇನೋ ಮಾಡಬಾರದನ್ನು ಮಾಡಿದರೆ ಇವರು ಕಾಂಗ್ರೆಸ್ ಪಕ್ಷ ಏನು ಕೆಲಸನೇ ಮಾಡಿಲ್ಲ ಅನ್ನೋ ರೀತಿಯಲ್ಲಿ ಬಿಂಬಿಸ್ತಾ ಇದ್ದಾರೆ. ಆದ್ರೆ ಖಂಡಿತವಾಗ್ಲೂ ಜನರು ಕೂಡ ಯಾರು ಆಕ್ರೋಶ ಆಗಿಲ್ಲ. ಆದ್ರೆ ಆಕ್ರೋಶ ಆಗಿದ್ರೆ ಎಲ್ಲೋ ಒಂದ್ ಕಡೆಗೆ ನಮ್ಮ ಕಾರ್ಯಕರ್ತರು ಬಹುಶಃ ನಮಗೆ ಸ್ಥಾನಮಾನ ಸಿಗ್ಲಿಲ್ಲ. ಖಂಡಿತವಾಗ್ಲೂ ನಿಮಗೆಲ್ಲ ಏನು ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಏನೆಲ್ಲ ನಿಮಗೆ ಸ್ಥಾನಮಾನಗಳು ಸಿಗ್ಬೇಕು, ಶಾಸಕರ ಒಂದು ಅಧಿಕಾರ ಅವಧಿನಲ್ಲಿ ಎಲ್ಲ ಸಿಕ್ಕಿದೆ. ರಾಜ್ಯ ಮಟ್ಟದಲ್ಲಿ ಒಂದು ವಿಧಾನಸಭಾ ಕ್ಷೇತ್ರಕ್ಕೆ 2ರಿಂದ 3 ಒಬ್ಬ ಅಭ್ಯರ್ಥಿಗಳು ರಾಜ್ಯ ಮಟ್ಟದಲ್ಲಿ ಡೈರೆಕ್ಟರ್ಗಳಾಗಿರ್ಬೋದು, ಮತ್ತಿನ್ನು ಕೆಲವೊಂದು ಸಣ್ಣ ಪುಟ್ಟ ಅಂದ್ರೆ ಬಹಳ ದೊಡ್ಡ ದೊಡ್ಡವೆಲ್ಲ ಆಗಿಲ್ಲ, ಕೆಲವು ಇದ್ದಾವೆ. ಅದರಲ್ಲಿ ಕೆಲವು ಕಾರ್ಯಕರ್ತರಿಗೆ ಅವ್ರು ಕೊಡುವಂತ ಕೆಲಸ. ಅದ ನಂತರ ಈಗ ಏನಾಗಿದ್ದಾರೆ, ಈಗೇನಿಗೆ 1.5 ವರ್ಷ 2 ವರ್ಷದ ಕೆಳಗೆ ಏನಾಗಿದ್ದಾರೆ ಕಾರ್ಯಕರ್ತರು, ಇನ್ನು 6 ತಿಂಗಳಲ್ಲಿ ಅವ್ರನ್ನ ಬದಲಾಯಿಸಿ ಯಾರೆಲ್ಲ ಆಗಿಲ್ಲ ಅವ್ರಿಗೂ ಕೂಡ ಸ್ಥಾನಮಾನ ಕೊಡುವಂತ ವ್ಯವಸ್ಥೆ ಕೂಡ ಆಗ್ತದೆ. ಹಾಗಾಗಿ ನೀವೆಲ್ಲರೂ ಇಂಥ ಒಂದು ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಅಂತ ಹೇಳಿ ನಾವು ಹೆಮ್ಮೆ ಪಡುವಂತ ಸಂದರ್ಭ. ಕಾರಣ ಇಷ್ಟೇ, ಬರೀ ಗ್ಯಾರಂಟಿಗಳಷ್ಟೇ ಅಲ್ಲ.